ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸಮಯಮಾನೈಕವಿಷಯಾತ್ ತಂತಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮ ಪಾದಗುರುಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವಪ್ರಣೇತಾರಂ ವಂದೇ ವಿಜಯತಂ ಹರಿಂ. ಕರೋತು ಮಮ ಕಲ್ಯಾಣಂ ಹರಿರ್ಹಯಂ ಕಾವಿದಃ ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಣ್ಯಂ ವಚರಣೋ ಸರ್ವದಾ ಮದ್ವಾಕ್ಯಸರಣೀರ್ಭೂಯಾತ್ ಶ್ರೀಮದಾಚಾರ್ಯ ಭಾವಗ ಸಮಾಶ್ರಯೇ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷೇಪೇ ಸರ್ವಭಾರಾಂಶ್ಚ ಗುರೋ ಶ್ರೀ ಪಾದಪಂಕಜೇ. ಪದ್ಮಪುರಾಣದಲ್ಲಿ ಶ್ರೀಮದ್ಭಾಗವತ ಗ್ರಂಥದ ಮಹಾಮಹಿಮೆಯನ್ನ ಬ್ರಹ್ಮದೇವರು ಉಪದೇಶವನ್ನ ಮಾಡ್ತಾ ಇದ್ದಾರೆ. ಸಪ್ತಮ ಸ್ಕಂದ, ಏಳನೇ ಸ್ಕಂದದ ಮಹಾತ್ಮೆಯನ್ನ ಹೇಳುತ್ತಾರೆ. ಬ್ರಹ್ಮೋವಾಚ ಸಪ್ತಮ ಸ್ಕಂದ ಮಾಹಾತ್ಮ್ಯಂ ಶೃಣುವತ್ಸ ಯಥಾವಿಧಿ ಸ್ತ್ರೀ ಹತ್ಯೆಯ ಸಮುತ್ಪನ್ನಂ ಪಾಪಂ ಚ ಲಯಮೇಷ್ಯತಿ. ಏಳನೇ ಸ್ಕಂದದ ಮಹಾಮಹಿಮೆಯನ್ನ ಬ್ರಹ್ಮದೇವರು ತಿಳಿಸ್ತಾ ಇದ್ದಾರೆ. ಏಳನೇ ಸ್ಕಂದದ ಮಹಾತ್ಮೆ ವಿಶಿಷ್ಟವಾಗಿರುವಂಥದ್ದು. ಜನ್ಮ ಜನ್ಮಾಂತರದಲ್ಲಿ ಮಾಡಿರುವಂತಹ ಸ್ತ್ರೀ ಹತ್ಯೆಯಿಂದ ಬಂದಿರುವಂತಹ ಏನಾದರೂ ಪಾಪ ಇದ್ರೆ ಆ ಪಾಪವನ್ನ ಕಳೆದುಹಾಕುವಂತಹ ಅಪೂರ್ವವಾದ ದಿವ್ಯನಿಧಿ ಅದು ಶ್ರೀಮದ್ ಭಾಗವತ, ಅದರಲ್ಲೂ ಏಳನೇ ಸ್ಕಂದ ಅಂತ ಹೇಳ್ತಾರೆ. ಅದಕ್ಕೊಂದು ಆಖ್ಯಾನವನ್ನ ಹೇಳ್ತೇನೆ ಕೇಳು. ಹಿಂದೆ ಗುರ್ಜರ ಅನ್ನೋ ದೇಶದಲ್ಲಿ ದಶಾರ್ಣ ಅನ್ನುವಂತಹ ರಾಜ ವಾಸವನ್ನ ಮಾಡ್ತಾ ಇದ್ದಾನೆ. ಅವನಿಗೆ ಇಬ್ಬರು ಹೆಂಡರು ಇದ್ರು. ಹಿಂದೆಲ್ಲ ಬಹಳಷ್ಟು ಜನನ್ನ ಮದುವೆ ಆಗ್ತಿದ್ರು ರಾಜ ಮಹಾರಾಜರೆಲ್ಲ. ಅದರಲ್ಲಿ ಇವನಿಗೆ ಇಬ್ಬರು ಹೆಂಡರಿದ್ರು. ಆದರೂ ಅವರ ಸಂಘವನ್ನ ಅವನು ಮಾಡಿರಲಿಲ್ಲ. ರಾಜ ಒಂದ್ಸಾರ ಏನು ಮಾಡ್ದ, ಗಣಿಕಾಸ್ತ್ರೀಯ ಜೊತೆ ಸಂಘವನ್ನ ಮಾಡ್ತಾ ಇದ್ದಾನೆ. ಆ ಸಂದರ್ಭದಲ್ಲಿ ರಾತ್ರಿ ಮದ್ಯಪಾನವನ್ನ ಮಾಡಿದ್ದಾನೆ. ಜರೋದ್ಘಾರ ಅನ್ನುವಂತಹ ಆ ಸ್ತ್ರೀ ಅವಳ ಜೊತೆ ವಾಸವನ್ನು ಮಾಡ್ತಾ ಇದ್ದಾನೆ. ಒಂದೇ ಪಾತ್ರೆಯಲ್ಲಿ ರಾಜ ಅವಳೊಂದಿಗೆ ಊಟವನ್ನ ಮಾಡ್ತಾ ಇದ್ದಾನೆ. ಅವಳಿಗೆ ಊಟವನ್ನ ಮಾಡಿಸಿ ತಾನು ಊಟ ಮಾಡ್ತಾ ಇದ್ದಾನೆ. ಅವಳು ಕುಡಿದು ಬಿಟ್ಟಿರುವಂತಹ ನೀರನ್ನ ಇವನು ಕುಡಿತಾ ಇದ್ದಾನೆ. ಅವಳು ಹೇಗೆ ಹೇಳ್ತಾಳೋ ಹಾಗೆ ಕೇಳುವಂಥದ್ದು. ಸೇವಕ ಆಗ್ಬಿಟ್ಟಿದ್ದಾನೆ ಅವಳಿಗೆ. ಒಂದ್ಸಾಲೆ ರಾಜ ರಾತ್ರಿಯಲ್ಲಿ ಅವಳ ಮನೆಗೆ ಹೋದ, ಬಾಗಿಲು ತೆಗಿ ಅಂದ.
ಯಾರು ಬಂದಿದ್ದಾರೆ ಅಂತ ನೋಡ್ತಾ ಇದ್ದಾಳೆ. ಒಂದು ಕ್ಷಣ ಆಶ್ಚರ್ಯ ಆಗ್ಬಿಡ್ತು. ರಾಜ ಅದು ರಾತ್ರಿ ಸಮಯ, ಮಧ್ಯರಾತ್ರಿಯಲ್ಲಿ ಬಂದಿದ್ದಾನೆ, ಯಾಕೆ ಬಂದಿದ್ದೀಯಾ ಅಂತ ಕೇಳಿದ್ರು. ಇಲ್ಲ, ನಿನ್ ಬಿಟ್ಟಿರ್ಲಿಕ್ಕೆ ಆಗ್ತಾ ಇಲ್ಲ, ಅದಕ್ಕೋಸ್ಕರ ನಾ ಬಂದಿದ್ದೇನೆ ಅಂದು. ಆಯ್ತು, ನೀನು ನನ್ನ ಹತ್ರ ಬರಬೇಕಾದ್ರೆ ಅವಳೊಂದು ಷರತ್ ಹಾಕಿದ್ಲು, ಕಂಡೀಷನ್ ಹಾಕಿದ್ಲು. ಅರಮನೆಯಲ್ಲಿರುವಂತಹ ನಿನ್ನ ಇಬ್ಬರು ಹೆಂಡಂದ್ರಿದಾರಲ್ಲ, ಅವರನ್ನ ಕೊಂದು ಅವರಿಬ್ಬರ ತಲೆಯನ್ನ ನನಗೆ ತೋರಿಸಬೇಕು ಅಂತ ನಿಯಮವನ್ನ ಹಾಕಿದ್ಲು. ಎಷ್ಟು ಆಶ್ಚರ್ಯ ನೋಡಿ. ಈ ಮಾತನ್ನ ಕೇಳಿ ರಾಜನಿಗೆ ಆಶ್ಚರ್ಯದೊಳಗೆ ಆಶ್ಚರ್ಯ ಆಯ್ತು. ಆದ್ರೆ ಕಾಮದಿಂದ ಕುರುಡಾಗಿರುವಂತಹ ರಾಜ ಅವನೇನು ಮಾಡಲಿಲ್ಲ. ಪಾಪಿಯ ಪಾಪರೂಪದ ಈ ಮಾತನ್ನ ಕೇಳಿ ರಾಜ ಕುರುಡನಾಗಿ ತನ್ನ ಮನೆಗೆ ಹಿಂದಿರುಗಿದ್ದಾನೆ. ದಟ್ಟವಾಗಿರುವಂತಹ ಕತ್ತಲೆ, ಸೇವಕರೆಲ್ಲ ಮಲಗಿದ್ದಾರೆ. ರಾಜ ಕತ್ತಿಯನ್ನ ತೆಗೆದುಕೊಂಡು ಬಂದು ಅವರಿಬ್ಬರ ತಲೆಯನ್ನ ಕತ್ತರಿಸಿದ್ದಾನೆ. ಇಬ್ಬರೂ ಹೆಂಡಿರ ತಲೆಯನ್ನ ಕತ್ತರಿಸಿ ಆ ತಲೆಗಳನ್ನ ತೆಗೆದುಕೊಂಡು ಆ ಸ್ತ್ರೀ ಹತ್ರ ಬಂದಿದ್ದಾನೆ. ನೀ ಕೇಳಿದ್ದೆಲ್ಲ ನೋಡು, ತಗೊಂಬಂದಿದ್ದೀನಿ ತಲೆಯನ್ನ ಅಂತ. ಆಗ ಬಾಗಿಲು ಬಳಿ ನಿಂತಿರುವಂತಹ ರಾಜನನ್ನ ನೋಡಿ ಇವಳು ಹೇಳ್ತಾಳಂತೆ, ರಾಜನ ಮಾತನ್ನ ಕೇಳಿ, ಇನ್ನೇನು ನಾನೇ ರಾಣಿಯಾದೆ. ಅವಳ ಮನಸ್ಸಿನಲ್ಲೇನು, ಇವರಿಬ್ಬರಿದ್ರೆ ನಾ ರಾಣಿ ಆಗ್ಲಿಕ್ಕೆ ಸಾಧ್ಯ ಆಗೋದಿಲ್ಲ, ಅದಕ್ಕೆ ಇವರಿಬ್ಬರ ತಲೆ ತೆಗೆದು ಬಿಟ್ರೆ ನಾನೇ ರಾಣಿ ಆಗ್ಬೋದಲ್ಲ ಅನ್ನೋದು ಅವಳ ಮನಸ್ಸಿನ ಒಂದು ಇಚ್ಛೆ. ಬೆಳಗಾಗೋ ಸಮಯಕ್ಕೆ ಸ್ವಲ್ಪತ್ತಾದ ಮೇಲೆ ಯೋಚನೆ ಮಾಡಿದ್ರು, ಏನ್ ಮಾಡಬೇಕು ಅಂತ. ಕೈಯಲ್ಲಿರುವಂತಹ ರಾಜನ ಮಾತನ್ನ ಕೇಳಿ ಆ ಎರಡೂ ತಲೆಗಳನ್ನ ನೋಡಿ ರಾಜನ ಕೈಯಲ್ಲಿ ತನ್ನ ಕೈಯನ್ನ ಇಟ್ಟು ಮನೆಗೆ ಹೋದ್ಲು. ತಾನೇ ರಾಣಿಯಾಗಿ ರಾಜಮಂದಿರದಲ್ಲಿ ವಾಸ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದಾಳೆ. ಬೆಳಗಾಗೋ ಸಮಯಕ್ಕೆ ದೊಡ್ಡ ಕೋಲಾಹಲ ಉಂಟಾಯಿತು. ರಾಜನಿಂದ ಸ್ತ್ರೀಯರ ಹತ್ಯೆಯಾಗಿದೆ. ಯಾಕೆ? ಆಸ್ಥಾನದಲ್ಲಿ ನೋಡಿದ್ರು ಇಬ್ರು ಸ್ತ್ರೀಯರು, ಅಂದ್ರೆ ಹೆಂಡಂದಿರನ್ನ ಹತ್ಯೆ ಮಾಡಿದ್ದಾನೆ. ಪಾಪಿಯಾಗಿರುವಂತಹ ಈ ರಾಜ ಏನಿದ್ದಾನಲ್ಲ, ಅವನಿರೋ ಕಡೆ ನಾವು ವಾಸ ಮಾಡೋದು ಬೇಡ ಅಂತ ಹೇಳಿ ಜೋರಾಗಿ ಗಲಾಟೆ ಆಯ್ತು. ಇಂತಹ ರಾಜನಿಗೆ ಧಿಕ್ಕಾರ ಇರ್ಲಿ, ಅವನು ಸಂಘ ಮಾಡಿರುವಂತಹ ಸ್ತ್ರೀ ಇದ್ದಾಳಲ್ಲ ಅವಳಿಗೂ ಧಿಕ್ಕಾರ ಇರ್ಲಿ ಅಂತ ಹೇಳಿ ಜನ ಎಲ್ಲ ಬೈದಿದ್ದಾರೆ.
ಬಾಯಿಗೆ ಬಂದಂಗೆ ಬೈದ್ರು ಎಲ್ಲರೂ, ಊರೇ ಬಿಟ್ಟು ಹೋದ್ರು ಕೆಲವರೆಲ್ಲ. ಈ ಗಲಾಟೆಯನ್ನ ನೋಡಿ ರಾಜನಿಗೆ ಬಹಳ ಮನಸ್ಸಿಗೆ ಬೇಜಾರಾಯ್ತು. ತನ್ನನ್ನೇ ತಾನು ಬೈಕೊಳ್ತಾ ನಿಂದಿಸಿಕೊಳ್ತಾ ಊರನ್ನ ಬಿಟ್ಟು ಹೊರಟಿದ್ದಾನೆ. ಇದನ್ನೆಲ್ಲ ಬ್ರಹ್ಮದೇವರು ಉಪದೇಶವನ್ನ ಮಾಡ್ತಾ ಇದ್ದಾರೆ. ಸ್ತ್ರೀ ಹತ್ಯಾ ಚ ಕೃತ ರಾಜ್ಞಾ ಗಣಿಕಾ ಸಕ್ತ ವೇತಸ ಅತೋಸ್ಮಾಭಿರ್ನಭಸ್ತಸ್ಯ ಯತ್ರ ರಾಜ ಹ್ಯಗಾತ್ಮಿತಃ. ಭಾರೀ ಮನಸ್ಸಿಗೆ ಬೇಜಾರಾಯ್ತು, ಊರು ಬಿಟ್ಟು ಹೊರಟಿದ್ದಾನೆ ರಾಜ. ದಶಾರ್ಣ ಅನ್ನುವಂತಹ ರಾಜ ತಾನು ಮಾಡಿರುವಂತಹ ಪಾಪವನ್ನ ಅನುಭವಿಸ್ತಾ ಇದ್ದ, ಎಲ್ಲವನ್ನ ಕಳ್ಕೊಂಡ, ಮುಂದೆ ಮರಣವನ್ನು ಹೊಂದಿದ್ದಾನೆ. ಆ ಸ್ತ್ರೀ ಸಹಿತ ಅವಳು ಮರಣವನ್ನ ಹೊಂದಿದ್ದಾಳೆ. ನರಕದಲ್ಲಿ ಕರೆದುಕೊಂಡು ಹೋಗಿದ್ದಾರೆ ಮುಂದೆ ಆ ಪಾಪದ ಪ್ರಭಾವದಿಂದ. ಮುಂದಿನ ಜನ್ಮದಲ್ಲಿ ಅರಣ್ಯದಲ್ಲಿ ಒಬ್ಬ ಬೇಡತಿಯಾಗಿ ಹುಟ್ಟಿದ್ದಾಳೆ. ಅವಳ ಮನೆಯಲ್ಲಿಯೇ ಈ ದಶಾರ್ಣ ಅನ್ನುವಂಥ ರಾಜ ಇದ್ನಲ್ಲ, ಅವನು ಬೆಕ್ಕಾಗಿ ಹುಟ್ಟಿದ್ದಾನೆ. ಬ್ರಹ್ಮದೇವರು ನೋಡಿ ಎಷ್ಟೆಲ್ಲ ಹೇಳ್ತಾರೆ. ಮರಣಂ ಪ್ರಾಪ್ತವಾನ್ ಮೂಢಃ ಯಾತಯಾ ಮನುಪೆ, ಅಂದ್ರೆ ನಾನಾ ವಿಧವಾದ ನರಕವನ್ನು ಅನುಭವಿಸಿದ್ದಾರೆ. ಮುಂದೆ ತಸ್ಯಾಗೇಹೇ ದಶಾರ್ಣಸ್ತು ಮಾರ್ಜಾಲೋ ಭೂನ್ ಮಹಾಬಲಃ. ಮಾರ್ಜಾಲ ಅಂದ್ರೆ ಬೆಕ್ಕು, ಬೆಕ್ಕಾಗಿ ಹುಟ್ಟಿದ್ದಾನೆ ರಾಜ ದಶಾರ್ಣ. ಆ ಬೇಡತಿ ಹಿಂದಿನ ಪುಣ್ಯದ ಪ್ರಭಾವದಿಂದ ಅವಳಿಗೆ ನೆನಪಿತ್ತು, ನಾನ್ಯಾರು, ಎಲ್ಲಿಂದ ಬಂದಿದ್ದೇನೆ ಅಂತ. ಆ ಬೇಡತಿ ಹಾಗೂ ಈ ಬೆಕ್ಕು ಗಂಗಾ ನದಿ ತೀರಕ್ಕೆ ಹೋಗ್ತಾ ಇದ್ರು. ಅಲ್ಲಿ ಪುಲಸ್ತ್ಯ ಋಷಿಗಳು ಸಪ್ತಮ ಸ್ಕಂದದ ಮಾಹಾತ್ಮೆಯನ್ನು ತಿಳಿಸ್ತಾ ಇದ್ದಾರೆ. ಆ ಭಾಗವತದ ಶ್ರವಣದಿಂದ ಸಪ್ತಮ ಸ್ಕಂದ ಮಹಾವಿಶಿಷ್ಟವಾಗಿರುವಂಥದ್ದು. ಆ ಸಪ್ತಮ ಸ್ಕಂದದ ಭಾಗವತವನ್ನ ಶ್ರವಣ ಮಾಡಿದ ಪ್ರಭಾವದಿಂದ ಈ ಶರೀರವನ್ನ ಬಿಟ್ಟಿದ್ದಾರೆ. ಒಳ್ಳೆಯ ದೇವತಾ ವಿಮಾನ ಬಂದಿದೆ. ಪೂರ್ವ ಪುಣ್ಯ ಪ್ರಭಾವೇನ ಕಿರಾತ್ಯ ಸ್ಮೃತಿರಾಗತ ಗೃಹೀತ್ವಾ ತಂ ಚ ಮಾರ್ಜಾಲಂ ತೀರ್ಥಯಾತ್ರಾಂ ಚಕಾರ ಶ್ರುತ್ವಾ ದೇಹಂ ಸಮುತ್ಸೃಜ್ಯ ದಿವ್ಯ ದೇಹ ಸಮನ್ವಿತೌ. ಬ್ರಹ್ಮದೇವರು ಎಲ್ಲ ತಿಳಿಸಿ ಹೇಳ್ತಾ ಇದ್ದಾರೆ. ಪಠಿತಂ ಸಪ್ತಮ ಸ್ಕಂದಂ ಪುಲಸ್ತೇನ ಸಮಾಗತೌ. ಪುಲಸ್ತ್ಯ ಮಹರ್ಷಿಗಳು, ದೊಡ್ಡ ಜ್ಞಾನಿಗಳು, ಭಗವಂತನ ಅನುಗ್ರಹದಿಂದ ಈ ಶರೀರವನ್ನು ಬಿಟ್ಟಿದ್ದಾರೆ. ಬಿಟ್ಟು ಒಳ್ಳೆಯ ಸದ್ಗತಿಯನ್ನು ಪಡೆದಿದ್ದಾರೆ. ಶ್ರುತ್ವಾ ದೇಹಂ ಸಮುತ್ಸೃಜ್ಯ ದಿವ್ಯ ದೇಹ ಸಮನ್ವಿತೋ. ಒಳ್ಳೆಯ ಶುದ್ಧವಾದ ದೇಹ ಬಂದಿದೆ, ದಿವ್ಯ ವಿಮಾನ ಬಂದಿದೆ, ಅದರಲ್ಲಿ ಕೂತು ಅವರು ಸದ್ಗತಿಯನ್ನು ಪಡೆದಿದ್ದಾರೆ. ಹೀಗೆ ಸಪ್ತಮ ಸ್ಕಂದದ ಮಾಹಾತ್ಮೆಯನ್ನ ಶ್ರವಣ ಮಾಡಬೇಕು ಅಂತ ಹೇಳಿ ಬ್ರಹ್ಮದೇವರು ಉಪದೇಶವನ್ನ ಮಾಡಿದ್ದಾರೆ ನಾರದರಿಗೆ.